ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. ಚೇತನ ಸ್ವ ಉದ್ಯೋಗ ಸಂಸ್ಥೆಗೆ ಸ್ವಾಗತ, ಸುಸ್ವಾಗತ.
ಓಕೆ, ಇವತ್ತು ಏನ್ರ ಬಗ್ಗೆ ನಿಮಗೆ ವಿಡಿಯೋ ಮಾಡ್ತಾ ಇದೀವಪ್ಪ ಅಂತಂದ್ರೆ, ಇವತ್ತಿಂದ ಯೋಗ ಕ್ಲಾಸ್ ಶುರುವಾಗ್ತಾ ಇದೆ ನಮ್ದು. ಪ್ರತಿದಿನನೂ ಒಂದೊಂದು ವಿಡಿಯೋಸ್ ಇರುತ್ತೆ. ಏನ್ರ ಬಗ್ಗೆ ಅಂತಂದ್ರೆ ಜನರಲ್ ಟಾಪಿಕ್ ಇರುತ್ತೆ. ಒಂದೊಂದು ಯೋಗದ್ರ ಬಗ್ಗೆ ನಿಮ್ಗೆ ಮಾಹಿತಿನೂ ಸಿಗುತ್ತೆ, ಮತ್ತೆ ಯೋಗ ಯಾವ ರೀತಿ ಮಾಡ್ತಾ ಇದೀವಿ ಅಂತೇಳಿ ವಿಡಿಯೋನು ಹಾಕ್ತಾ ಇರ್ತೀವಿ. ಫಸ್ಟ್ ನಮ್ಮ ಮೇಡಮ್ ಬಂದಿದ್ದಾರೆ, ಅವ್ರಿಗೊಂದು welcome ಮಾಡೋಣ. ಮೇಡಮ್, ನಮಸ್ತೆ.
ನಮಸ್ತೆ ಮೇಡಮ್.
ನಮ್ಮ ಕ್ಲಾಸಿಗೆ ಬಂದು ಯೋಗ ಶುರು ಮಾಡ್ತಾ ಇದ್ದೀರಾ, ತುಂಬಾ ಧನ್ಯವಾದಗಳು ನಿಮ್ಗೆ.
ನಿಮಗೂ thank you madam, ಎಷ್ಟು ಒಂದು ಆಪರ್ಚುನಿಟಿ ಕೊಟ್ರಲ್ವಾ, ಅದಕ್ಕೆ thank you so much.
Welcome, welcome. ಏನಕ್ಕಪ್ಪ ಅಂತಂದ್ರೆ, ನಮ್ಮ ಹಳ್ಳಿ ಇಲ್ಲಿ ಸಿಟಿಲಿ ಇರೋರ್ಗೆ ಯೋಗ ಕ್ಲಾಸಸ್ ಹತ್ರದಲ್ಲೇ ಇರುತ್ತೆ, ಹೋಗ್ತಾರೆ, ಯೋಗಗಳೆಲ್ಲ ಮಾಡ್ಕೊಂತಾರೆ, ಅವ್ರ ಆರೋಗ್ಯನ ಕಾಪಾಡ್ಕೊಂತಾರೆ. ಆದ್ರೆ ನನ್ನ ಸಬ್ಸ್ಕ್ರೈಬರು ಮತ್ತೆ ನನ್ನ ಸ್ಟೂಡೆಂಟ್ಸ್ ಎಲ್ಲ ಹಳ್ಳಿಗಳಲ್ಲಿದ್ದಾರೆ. ಅವ್ರನ್ನ ಮನೆ ಕಡೆ ಕಳ್ಸೋದು ಇಲ್ಲ ಯೋಗಕ್ಕೆ. ಫಸ್ಟ್ ಏ ಇಲ್ಲೇ ಕೆಲಸ ಮಾಡ್ಕೊಂಡಿರೋ, ಏನ್ ಯೋಗಕ್ಕೆ ಹೋಗ್ಬೇಕಾ, ಇಲ್ಲಿ ಕೆಲಸ ಮಾಡಿದ್ರೆ ಸಾಕಾಗುತ್ತೆ, ಅದೇ ಯೋಗ ಆಗುತ್ತೆ ಅಂತಾರೆ. ಯೋಗನೇ ಬೇರೆ, ಕೆಲಸ ಮಾಡೋದೇ ಬೇರೆ.
ಹೌದು.
ಅದ್ರ ಬಗ್ಗೆ ತಿಳುವಳಿಕೆಯನ್ನು ನಾವು ಸ್ವಲ್ಪ ಹೇಳ್ತಾ ಹೋಗೋಣ. ಅದ್ರ ಜೊತೆಗೆ ಯೋಗ ಕ್ಲಾಸ್ ಶುರು ಮಾಡೋಣ, ಪ್ರತಿದಿನನೂ ವಿಡಿಯೋ ಮಾಡಿ ಅವ್ರಿಗೆ ಹಾಕೋಣ ಅಂತ ಹೇಳ್ಬಿಟ್ಟು ನಾನು ಈ ಕ್ಲಾಸು ಶುರು ಮಾಡಿದ್ದೀನಿ. ಮತ್ತೆ ವಿಡಿಯೋಸು ಹಾಕ್ತಾ ಇರೋಣ, ಯಾಕಂದ್ರೆ ಅದರಲ್ಲೂ ನೋಡ್ಕೊಂಡು ಮಾಡ್ಕೊಳ್ಳೋರು ಮಾಡ್ಕೊಳ್ಳಿ ಅಲ್ವಾ. ಮತ್ತೆ ಇನ್ನೊಂದು, ಯೋಗದ ಬಗ್ಗೆ ನಾವು ತಿಳುವಳಿಕೆ ಹೇಳಬೇಕು. ಯಾಕಂದ್ರೆ ಯೋಗ ಅಂದ್ರೆ ಏನ್ ಅನ್ಕೊಂತಾರೆ ಕೆಲವರು, ಅಯ್ಯೋ ಯೋಗ ಅಂದ್ರೆ ಸುಮ್ಮನೆ ಜನರಲ್ ಮನೆ ಕೆಲಸ ಮಾಡಿದ್ರೆ ಅದೇ ಯೋಗ ಆಗತ್ತೆ ಅಂತ ಅನ್ಕೊಂತಾರೆ. ಅದಲ್ಲ, ಯೋಗನೇ ಬೇರೆ, ಮನೆ ಕೆಲಸನೇ ಬೇರೆ ಅನ್ನೋ ಉದ್ದೇಶಕ್ಕೆ ನಾವು ಯೋಗ ಶುರು ಮಾಡಿರೋದು. ಮತ್ತೆ ಪ್ರತಿ ಒಬ್ರು ಹಳ್ಳಿ ಹಳ್ಳಿ ಇರೋ ಹೆಣ್ಮಕ್ಳಿಗೂ ರೀಚ್ ಆಗ್ಬೇಕು ಮೇನ್. ಅದಕ್ಕೋಸ್ಕರ ಪಾಪ ನೀವು ಕಮ್ಮಿ ಮಾಡ್ಕೊಳ್ಳಿ ಅಂದ್ರೆ ಕಮ್ಮಿ ಮಾಡ್ಕೊಂಡಿದ್ರೆ ತುಂಬಾ ಖುಷಿ ಆಗಿದೆ ನೋಡಿ. ನಿಮ್ಗೋಸ್ಕರ ಅವ್ರು ಅಮೌಂಟ್ ಕಮ್ಮಿ ಮಾಡ್ಕೊಂಡು ಕ್ಲಾಸ್ನ ಶುರು ಮಾಡ್ತಾ ಇದ್ದಾರೆ, ಓಕೆನಾ? ಹಂಗಾಗಿ ಇವತ್ತಿಂದ ನಿಮ್ಗೆ ವಿಡಿಯೋಸು ಬರುತ್ತೆ. ಯಾವ್ದ್ರ ಬಗ್ಗೆ ಜನರಲ್ ಟಾಪಿಕ್ ಇರುತ್ತೆ ಇವತ್ತಿನ ಕ್ಲಾಸ್. ನಾಳೆ ಬಂದು ಒಂದೊಂದ್ರ ಬಗ್ಗೆ ಬರ್ತಾ ಹೋಗುತ್ತೆ, ಮಿಸ್ ಮಾಡದೆ ನೋಡಿ. ಓಕೆ, ಇವತ್ತು ನಮ್ಮ ಸ್ಟೂಡೆಂಟ್ ಬಂದಿದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಸೊ ಆಫ್ಲೈನು ಕ್ಲಾಸಸ್ ಇದೆ, ಇನ್ನೊಂದು 5 ನಿಮಿಷ ಅವರು ಜಾಯಿನ್ ಆಗ್ತಾರೆ. ಆನ್ಲೈನ್ ನಡೀತಾ ಇದೆ ಇವಾಗ. ಜನರಲ್ ಇವತ್ತು ಬಂದು ಕೌನ್ಸಿಲಿಂಗ್ ಇರುತ್ತೆ, ನಾಳೆಯಿಂದ ಯೋಗ ಇರುತ್ತೆ ಅಲ್ಲ ಮ್ಯಾಮ್?
ಹೌದು.
ಓಕೆ, ಮಮತಾ, ಮೈಕ್ ಆನ್ ಮಾಡ್ಕೋಪುಟ.
ಯಾರಿಗೆ ಏನು ಹೆಲ್ತ್ ಇಶ್ಯೂ ಇದೆ ಏನು ಎಲ್ಲ ತಿಳ್ಕೊಂಡ್ಬಿಟ್ಟು ನಾವು ಸ್ಟಾರ್ಟ್ ಮಾಡೋದ್ರಿಂದ ಏನಾಗುತ್ತೆ, ಯಾವ್ದು ಆಸನ ಮಾಡಬಾರ್ದು ಅಂತ ಎಲ್ಲ ನಾವು ಹೇಳ್ಬೋದು. ಕಾಂಟ್ರಾ ಇಂಡಿಕೇಶನ್ಸ್ ಇರುತ್ತೆ. ಸೊ ಎಲ್ಲರೂ ಮಾಡೋಕ್ಕಾಗೋದಿಲ್ಲ ಎಲ್ಲ ಆಸನ. ಸೊ ಅವಾಗ ಅದು ಏನಾಗುತ್ತೆ, ಬ್ಯಾಕ್ ಪೇನ್ ಇರುತ್ತೆ ಎಕ್ಸಾಂಪಲ್, ಫಾರ್ವರ್ಡ್ ಬೆಂಡ್ ಮಾಡೋಂಗಿರೋದಿಲ್ಲ.
ಮಾಡೋಂಗಿರಲ್ಲ.
ನನಗೆ ಗೊತ್ತಿತ್ತು ಅಂದ್ರೆ ನಾನು ಹೇಳ್ಬೋದು, ಸೊ ಬ್ಯಾಕ್ ಬೆಂಡ್ ಇದೆ ನಿಮಗೆ ಮಾಡಬೇಡಿ ಅಂತ ಹೇಳ್ಬೋದು. ಇಲ್ಲ ಅಂದ್ರೆ ಅವ್ರಿಗೆ ಗೊತ್ತಿಲ್ಲದೆ ಅವ್ರು ಮಾಡ್ಬಿಟ್ರೆ ಪೇನ್ ಜಾಸ್ತಿ ಆಗ್ಬಿಡುತ್ತೆ. ಆಗ ಅವ್ರಿಗೆ ಏನನ್ಸುತ್ತೆ, ಯೋಗ ಇಂದ ಪೇನ್ ಬಂತು ಅಂತ ಆಗ್ಬಿಡುತ್ತೆ.
ಫೀಲ್ ಆಗುತ್ತೆ.
ಆ ಒಂದು ಅವಾಯ್ಡ್ ಮಾಡೋದಕ್ಕೋಸ್ಕರ ನಾವು ಮುಂಚೆ ಒಂದು ಕೌನ್ಸಿಲಿಂಗ್ ಸೆಷನ್ ಅಂತ ತಗೊಂಡ್ಬಿಟ್ಟು ಆಮೇಲೆ ಸ್ಟಾರ್ಟ್ ಮಾಡೋಣ.
ಸ್ಟಾರ್ಟ್ ಮಾಡೋಣ.
ಅದಕ್ಕೆ ಎವ್ರಿ ಮಂತ್ ಫಸ್ಟ್ ಡೇ ಕೌನ್ಸಿಲಿಂಗ್ ಇರುತ್ತೆ, ಅದಾದ್ಮೇಲೆ ನೆಕ್ಸ್ಟ್ ಡೇ ಕಂಟಿನ್ಯೂಸ್ ಆಗಿ ಮಾಡೋಣ. ನೀವು ಹೇಳಿರೋ ರೀತಿಯಲ್ಲಿ ಎವ್ರಿ ಡೇ ಒಂದೊಂದು ಟಾಪಿಕ್, ಒಂದೊಂದು ಪ್ರಾಣಾಯಾಮ ಅಥವಾ ಆಸನ ಅದನ್ನ ಹೇಳಿ ಎಕ್ಸ್ಪ್ಲೈನ್ ಮಾಡೋಣ, ಬೆನಿಫಿಟ್ಸ್ ಏನು, ಅದು ಹೇಗೆ ಮಾಡೋದು, ಮಾಡಿದ್ರೆ ಏನೇನು ಕಾಯಿಲೆಗಳಿಂದ ಗುಣಮುಖ ಆಗ್ಬೋದು ಅಂತ ಹೇಳಿ, ಅದ್ರ ಜೊತೆಗೆ ಲಾಸ್ಟಿಗೆ ಒಂದು ಅದ್ರ ಹೇಗೆ ಮಾಡೋದು ಅಂತಾನು ಹೇಳ್ಬಿಟ್ಟು ಒಂದೊಂದು ವಿಡಿಯೋ ಹಾಕೋಣ. ಸೊ that ನಾವು ಒನ್ ಅವರಲ್ಲಿ ಎಲ್ಲಾನು ಸ್ಟೆಪ್ ಬೈ ಸ್ಟೆಪ್ ಹೇಳಿಲ್ಲ, ಆಗಿಲ್ಲ ಅಂತಂದ್ರೆ, ಅವ್ರಿಗೆ ಅರ್ಥ ಆಗಿಲ್ಲ ಅಂದ್ರೆ ಅದನ್ನ ನೋಡಿ ಅವ್ರು ತಿಳ್ಕೊಬೋದು.
ತಿಳ್ಕೊಬೋದು, ಹೌದು.
ಅದಕ್ಕೆ ಈ ತರ ಒಂದು ಆಲೋಚನೆಯಿಂದ ಈ ವಿಡಿಯೋ ಮಾಡೋಣ.
Thank you so much. <laughs> ನೀವು ಕೇಳ್ಕೊಂಡ ತಕ್ಷಣ ಒಪ್ಕೊಂಡು ಮಾಡೋಣ ಮ್ಯಾಮ್, ನಿಮ್ ಇದಕ್ಕೆ ನಾನು ಸಹಕರಿಸ್ತೀನಿ ಅಂತ ಬಂದಿದ್ರ, ಖಂಡಿತ ತುಂಬಾನೇ ಖುಷಿ ಇದೆ. ಓಕೆ, ಜಾಯಿನ್ ಆಗಿದ್ರೆ ಮಮತಾ. ಓಕೆ, ಇವತ್ತು ನಿಮ್ಮ ಬಗ್ಗೆ ಕೌನ್ಸಿಲಿಂಗ್ ಇರುತ್ತೆ, ನಾಳೆಯಿಂದ ಯೋಗಾಸ್ ಇರುತ್ತೆ ಪುಟ್ಟ. ನಿಮ್ಮ ಬಗ್ಗೆ ನಿಮ್ಮ ಪರಿಚಯ ಇರುತ್ತೆ. ಹಂಗಾಗಿ ನನ್ನ ಜನಗಳಿಗೆ ನಿಮ್ಗಳು ಹೆಸರು ಎಲ್ಲ ಹೇಳಕ್ ಹೋಗಲ್ಲ, ಊರ್ ಮಾತ್ರ ಹೇಳ್ತೀವಿ, ಓಕೆನಾ? ನಿಮ್ದು ಬಾಗಲಕೋಟೆ ಅಂದ್ರಿ ಅಲ್ಲ?
ಹ್ಞೂನ್ರಿ, ಹ್ಞೂನ್ರಿ.
ಓಕೆ, ಬಾಗಲಕೋಟೆ ನಿಮ್ದು ಹೆಸರುಗಳು ಬೇಡ ಅಲ್ಲ? ಓಕೆ, ನಿಮ್ಗೆ ಹೆಲ್ತ್ ಏನಾದರೂ ಪ್ರಾಬ್ಲಮ್ ಇದೆಯೇನಪ್ಪ, ಇಲ್ಲ ಆರೋಗ್ಯವಾಗಿದ್ದೀರಾ ಹೇಗೆ?
ಮ್ಯಾಮ್, ನಾನು ಎಂತದಂತಾರದು, ಲ್ಯಾಪ್ರೋಸ್ಕೋಪಿ ಗರ್ಭಕೋಶದ ಆಪರೇಷನ್ ಆಗೈತೆ, ಆಗಿ ಒಂದ್ ವರ್ಷ ಆಯ್ತು ಮ್ಯಾಮ್.
ಓಕೆ.
ನಾನು ಎಲ್ಲ ಹೆಲ್ದಿಯಾಗಿ ಆರಾಮಾಗಿದ್ದೀನಿ, ಆದ್ರ ಬಹಳ ತನಕ ನಿಂತು ಕೆಲಸ ಮಾಡಿದ್ರೆ, ಅಡಿಗೆ ಮಾಡಿದ್ರೆ ಸೊಂಟ ನೋವು ಬರ್ತಿತ್ತು, ಬ್ಯಾಕ್ ಪೇನ್ ಬರ್ತಿತ್ತು ಮ್ಯಾಮ್. ಆಮೇಲೆ ಸೊಂಟನ ಬಾಳ ಹಿಡ್ಕೊತಿದ್ರು ಅವಾಗ ಅವಾಗ. ನಿಂತ್ಕೊಂಡ್ ಕೆಲಸ ಮಾಡಕ್ ಬಾಳ ಆಗಂಗಿಲ್ರಿ. ಬಾಳ ಅಂದ್ರೆ ಒಂದ್ ಹಾಫ್ ಅನ್ ಅವರ್ ಅಷ್ಟೇ ನಿಲ್ಬೋದ್ರಿ. 2 ತಾಸು 1 ತಾಸು ನಿಂತ್ರ ಕೈ ಕಾಲೆಲ್ಲ ನೋವು ಬರ್ತದೆ.
ಹ್ಮ್ ಹ್ಮ್ ನಮ್ಮ ಹೆಣ್ಮಕ್ಳು ಪ್ರಾಬ್ಲಮ್ ಏನೇ ಅದು, ಬ್ಯಾಕ್ ಪೈನು, ಬ್ಯಾಕ್ ಪೈನು.
ನಿಮ್ಗೆ ಮಗು ಮಕ್ಳಿದಾರ ಮೇಡಮ್? ಮಕ್ಳಿದಾರಲ್ವಾ?
ಹಾ, ಮಕ್ಳು ನನ್ಗೆ ಇಬ್ರು ಹೆಣ್ಮಕ್ಳು, ಗಂಡ್ ಮಗ ರೀ.
ನಾರ್ಮಲ್ ಸಿಸೇರಿಯನ್ ಮೇಡಮ್ ಅದು?
ಅಂದ್ ಆಪರೇಷನ್ ಆಗಿತ್ತಾ?
ಹಾ ಮೇಡಮ್, ನನ್ಗೆ ಮೊದ್ಲು ಮಕ್ಕಳ ಆಪರೇಷನ್ ಆಗಿ ಒಂದು ಬಹಳ ಒಂದ್ 20 ವರ್ಷ ಆಗಿತ್ತು ಬಿಡ್ರಿ.
ಸಿಸೇರಿಯನ್.
ಇವಾಗ ಗರ್ಭಕೋಶ ಆಪರೇಷನ್ ಆಗಿತ್ತು ನನ್ಗೆ. ಆಗಿ ಒಂದ್ ವರ್ಷ ಆಯ್ತು ಬಿಡ್ರಿ ಮ್ಯಾಮ್, ಆರಾಮಿದ್ದೀನಿ ಹೆಲ್ತ್.
ಅಲ್ಲ.
ಹೆಲ್ತ್ ಎಲ್ಲ ಚೆನ್ನಾಗಿದ್ದೀರಾ, ಬಟ್ ಈ ಬ್ಯಾಕ್ ಪೇನ್ ಎಲ್ಲ ಬರ್ತಿದೆ, ಇನ್ನೂ ಸ್ವಲ್ಪ ಯೋಗ ಮಾಡ್ಕೊಂಡು ಆರೋಗ್ಯವಾಗಿರೋಣ ಅಂತ.
ಹಾ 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 ರೀ ಮ್ಯಾಮ್.
ವೆರಿ ಗುಡ್, ಅಷ್ಟೇ. ನಮ್ಮ ಆರೋಗ್ಯ ನಾವೇ ಕಾಪಾಡ್ಕೋಬೇಕು, ಯಾರು ಬರಲ್ಲ ಅಲ್ವಾ?
ಹ್ಞೂನ್ರಿ ಮ್ಯಾಮ್.
ಓಕೆ ಓಕೆ, ಇದು ನಿಮ್ಮ ಹೆಸರು ಬರಲ್ಲ ಅಲ್ಲಿ.
ಅರ್ಬಿಳ್ಚಿ ಮ್ಯಾಮ್.
ನಿಮ್ದು ಊರು ಹೇಳ್ತೀನಿ, ಹೇಳಿ.
ಅರ್ಬಿಳ್ಚಿ.
ಅರ್ಬಿಳ್ಚಿ ಎಲ್ಲಿ ಬರುತ್ತೆ?
ಶಿವಮೊಗ್ಗ ಜಿಲ್ಲೆ ಮ್ಯಾಮ್.
ಶಿವಮೊಗ್ಗ ಡಿಸ್ಟಿಕ್. ಓಕೆ ಪುಟ, ನಿಮ್ಮ ಆರೋಗ್ಯ ಹೇಗಿದೆ?
ಅದೇ ಮ್ಯಾಮ್ ಹೇಳಿದ್, ನನ್ಗೆ ಅಸ್ತಮಾಟಿಕ್ ಇದೆ ಮ್ಯಾಮ್.
ಹ್ಮ್ ಹ್ಮ್
ಎಷ್ಟು ವರ್ಷದಿಂದ ಇದೆ ಮೇಡಮ್?
ಇವಾಗ ಒಂದ್ ಇಯರ್ ಇಂದ ಅಷ್ಟೇ. ಇಯರ್ ಇಂದ ಇದೆ. ಮಾತ್ರೆ ಏನ್ ತುಂಬಾ ಬೇಡ ಅಂತ ಹೇಳಿ ಒಂದು ಹೊತ್ತಿಗೆ ಅಷ್ಟೇ ಕೊಟ್ಟಿದ್ದಾರೆ. ಲೈಟ್ ಸ್ಟಾರ್ಟ್ ಆಗಿದೆ ಅಂತ ಹೇಳಿದ್ದಾರೆ.
ಎಷ್ಟು ವರ್ಷನಪ್ಪ ನಿಮ್ಗೆ?
33.
33. ನೋಡಿ, ಚಿಕ್ಕ ಚಿಕ್ಕ ವಯಸ್ಸಿಗೆನೆ ಹಿಂಗಾದ್ರೆ ಹೇಳಿ ಕತೆ. ಏನು ಕಂದ?
ಸ್ವಲ್ಪ ಬ್ಯಾಕ್ ಅದು ಒಂಥರ ಬ್ಯಾಕ್ ಇಲ್ಲಿ ಇದು ಆದಂಗ ಆಗಿದೆ ಮ್ಯಾಮ್, ಈ ತರ
ಎಲ್ಲಿ ಬ್ಯಾಕ್ ತಿರುಗಿ?
ಸ್ಟಿಫ್ನೆಸ್ ಸ್ಟಿಫ್ನೆಸ್, ನೆಕ್ ಸ್ಟಿಫ್ ಆಗಿದೆ.
ಬೆಂಡ್ ಆದಂಗ. ಹಾ.
ಹಾಂ, ಏನಾಗುತ್ತೆ?
ಅದಕ್ಕೂನು ಡಾಕ್ಟರ್ ತೋರ್ಸಿದೀನಿ, ಅದು ಏನೋ ಒಳಗಡೆ ಮೂಳೆ ಏನೋ ಫ್ರಾಕ್ಚರ್ ಆಗಿಲ್ಲ, ನೀವು ಇದು ಮಾಡ್ಕೊಂಡು ಆಗಿದೆ ಅಂತ ಹೇಳಿದ್ದಾರೆ.
ಹಾಂ
ಎಕ್ಸರ್ಸೈಸ್ಗಳು ಮಾಡಿದ್ರೆ ಸರಿ ಹೋಗುತ್ತೆ ಅಂತ ಹೇಳಿದ್ರು ಅವಾಗ್ಲೂ.
ಹಾಂ
ಮತ್ತ ಅವಾಗಿಂದ ಯಾಕೆ ಮಾಡ್ತಾ ಇರ್ಲಿಲ್ಲ ಯೋಗನ? ಒಂದ್ ವರ್ಷ ಆಯ್ತಲ್ಲ.
ಮಾಡಿಲ್ಲ ಮ್ಯಾಮ್.
ಮಾಡ್ಬೇಕಲ್ಲ ಕಂದ, ಆರೋಗ್ಯ ಚೆನ್ನಾಗಿರ್ಬೇಕಲ್ಲ. ಅಲ್ಲ, ವ್ಯವಸ್ಥೆ ಇರ್ಲಿಲ್ವಾ ನಿಮ್ಮ ಹಳ್ಳಿ ಹತ್ರ ಹೋಗಿ ಬಂದು ಕ್ಯಾಲ್ ಮಾಡ್ಲಿಕ್ಕೆಲ್ಲ?
ಇಲ್ಲ ಮ್ಯಾಮ್, ಬೇರೆ ಕಡೆಗೆ ಹೋಗ್ಬೇಕು, ಮತ್ತೆ ಡೈಲಿ ಓಡಾಡಕ್ ಆಗಲ್ಲ.
ಆಗಲ್ಲ, ಹೌದು. ಮನೆ ಕೆಲಸ ಮಾಡ್ಕೊಂಡು ಓಡಾಡಕ್ಕೂ ಆಗಲ್ಲ. ಇವ್ರು ನನ್ನ ಸ್ಟೂಡೆಂಟ್ ಟೈಲರ್ ಕೂಡ ಬ್ಲೌಸ್ಗಳೆಲ್ಲ ಚೆನ್ನಾಗಿ ಹೊಲಿತಾರೆ, ಕೂತ್ಕೊಂಡೇ ಕೆಲಸ ಮಾಡೋದು.
ಹಾಂ,
ಬ್ಯಾಕ್ ಪೇನ್ ಸ್ವಲ್ಪ ಇದೆ ಅಲ್ಲ?
ಓಕೆ. ಏನಿಲ್ಲ ಮೇಡಮ್, ಪ್ರಾಣಾಯಾಮ ಎಲ್ಲ ಮಾಡಿದ್ರೆ ಅಸ್ತಮ ಕಂಟ್ರೋಲಿಗೆ ಬರುತ್ತೆ. ಸಣ್ಣ ವಯಸ್ಸಲ್ಲಿ ಬಂದಿರೋದ್ರಿಂದ ನಿಮಗೆ ಬೇಗ ರಿಲೀಫು ಸಿಗುತ್ತೆ ಬೇರೆಯವ್ರಿಗಿಂತ. ತುಂಬ ಈಗ 50 ವರ್ಷ 60 ವರ್ಷ ಆದವ್ರಿಗೆ ಕಂಟ್ರೋಲ್ ಮಾಡ್ಬೋದು. ನಿಮಗೆ ಕ್ಯೂರ್ ಆಗೋಷ್ಟು ಇದಿದೆ, ಏಜ್ ಇದೆ ಇನ್ನು. ಆದರೆ ನೀವು ರೆಗ್ಯುಲರ್ ಆಗಿ ಸಿಸ್ಟಮ್ಯಾಟಿಕ್ ಆಗಿ ಮಾಡಬೇಕು. ನಾವೇನು ಸಂಜೆ ಮಾಡ್ತೀವಿ ಅದು ಮಾರ್ನಿಂಗ್, ಅರ್ಲಿ ಮಾರ್ನಿಂಗಲ್ಲಿ ಮಾಡಬೇಕು ಅದು.
ಬೆಳಗ್ಗೆ ಒಂದ್ಸಲ ಮಾಡ್ಬೇಕು, ಸಂಜೆ ಒಂದ್ಸಲ.
ಹಾಂ, ಹ್ಞೂ, ಮಾಡಬೇಕು ಮಾಡಬೇಕು.
ಬೆಳಗ್ಗೆ ಸ್ವಲ್ಪ ಬೇಗ ಎದ್ಬಿಟ್ಟು ಮಾಡಪ್ಪ, ಇವ್ರು ತೋರಿಸ್ಕೊಟ್ಟಿರ್ತಾರಲ್ವಾ, ನೋಡ್ಕೊಂಡು.
ಇನ್ನು
ಹೇಳಿ ಹೇಳಿ.
ನೆಕ್ ಸ್ಟಿಫ್ನೆಸ್ ಇದೆ ಅಲ್ಲ ನಿಮ್ಮದು, ಅದಕ್ಕೆಲ್ಲ ಜನರಲ್ ಯೋಗದಲ್ಲೇ ಸರ್ಕ್ಯುಲೇಷನ್ ಆಗುತ್ತೆ. ಯಾವಾಗ ಸರ್ಕ್ಯುಲೇಷನ್ ಆಗುತ್ತೆ ಆಗ ಸ್ಟಿಫ್ನೆಸ್ ಹೋಗಿ ರಕ್ತ ಸಂಚಾರ ಆಗುತ್ತಲ್ಲ, ಪೇಯ್ನ್ ಎಲ್ಲ ಕಡಿಮೆ ಆಗುತ್ತೆ. ನಿಮ್ಮ ಏಜಿಗೆ ಸ್ವಲ್ಪ ವೆಯ್ಟ್ ಕಡಿಮೆ ಮಾಡ್ಕೋಬೇಕು.
ಸರಿ,
ಹಾ ಮ್ಯಾಮ್.
ಆಗ ಎಲ್ಲ ಯೋಗ ಮಾಡಿ ಸ್ವಲ್ಪ ಫುಡ್ ಕಂಟ್ರೋಲ್ ಮಾಡಿದ್ರೆ ನಿಮ್ಮದು ಆರೋಗ್ಯ ಸರಿ ಹೋಗುತ್ತಮ್ಮ.
ಓಕೆ. ನಾಳೆಯಿಂದ ಯೋಗ ಬರ್ತಾ ಹೋಗುತ್ತೆ, ಯೋಗ ಕ್ಲಾಸಸ್ ಇರ್ತಾ ಹೋಗುತ್ತೆ. ಅದ್ರ ಜೊತೆಗೆ ನಿಮ್ಗೆ ಪ್ರತಿದಿನ ನೀವು ಒಂದೊಂದು ಯೋಗದ ಬಗ್ಗೆ ಏನೇನ್ ಬೆನಿಫಿಟ್ ಇದೆ ಅದ್ರ ಬಗ್ಗೆ ನಿಮ್ಗೆ ಸಾಧ್ಯವಾದ್ರೆ ಬೆಳಿಗ್ಗೆನೂ ಮಾಡ್ಕೊಳ್ಳಿ, ಮತ್ತೆ ಪ್ರತಿದಿನ ಈವ್ನಿಂಗು ಎರಡು ಟೈಮ್ ಮಾಡಿದ್ರೆ ನಿಮಗೆ ಹೆಲ್ತ್ ಇನ್ನೂ ಚೆನ್ನಾಗಿರುತ್ತೆ.
ಹಾಂ,
ಇಲ್ಲ ಟೈಮ್ ಇಲ್ಲ ಅಂದ್ರೆ ಈವ್ನಿಂಗು ನಮ್ಮ ಜೊತೆನೂ ಕೂಡ ಮಾಡ್ಬೋದು. ಇವಾಗ ನೀನ್ ಕಂಪಲ್ಸರಿ ಎರಡು ಟೈಮು ಮಾಡಕ್ಕಂದ ಮಮತಾ, ಮಾಡ್ಲೇಬೇಕು.
ಪ್ರಾಣಾಯಾಮ ಮಾಡಲೇಬೇಕು ಮೇಡಮ್ ಅವರು. ಅಸ್ತಮ ಇರೋರು ಅರ್ಲಿ ಮಾರ್ನಿಂಗ್ ಮಾಡಿದಾಗ ಅದು ಚೆನ್ನಾಗಿ ವರ್ಕ್ ಆಗುತ್ತೆ, ಹೆಲ್ತ್ ಬೆನಿಫಿಟ್ಸ್.
ಒಂದ್ ಅದ್ರಕ್ಕೆ ಸಂಬಂಧಪಟ್ಟಿದ್ದೆ ಒಂದು ಯೋಗ ಹೇಳ್ತೀರಲ್ವಾ, ಅದೊಂದು ನಾವು ಬೆಳಗ್ಗೆ ಎದ್ದು ಮಾಡಿದ್ರೆ ಸಾಕಲ್ವಾ?
ಹೌದು, ಹ್ಞೂ, ಹೌದು, ಹಾಂ, ಹೌದು ಹೌದು.
ಕೇಳಿಸ್ಕೋಕಂದ.
ಪ್ರಾಣಾಯಾಮ ಅಂತ ಏನು ಹೇಳ್ಕೊಡ್ತೀನಿ ಅದನ್ನು ಮಾರ್ನಿಂಗು ಮಾಡಬೇಕು. ಆಗ ಹ್ಞೂ, ಆ ಥರ.
ಹ್ಞೂ, ಆಯ್ತು. ಯೋಗ ಕ್ಲಾಸ್.
ಇನ್ನೇನಾದರೂ ಡೌಟ್ಸ್ ಇದೆಯಾ ನಿಮಗೆ?
ಏನಿಲ್ಲ ಮ್ಯಾಮ್, ಅದೇ ಇದು ಬ್ಯಾಕ್ ಒಂದು ಅಸ್ತಮದೊಂದು ವೆಯ್ಟ್ ಒಂದು ಮ್ಯಾಮ್, ಅದೇ ಮ್ಯಾಮ್.
ಹಾಂ, ಯಾವಾಗಾದರೂ ಯೋಗ ಮಾಡಿದ್ರಾ ಮೊದಲು?
ಹಾ, ಮಾಡಿದ್ದೆ ಮ್ಯಾಮ್. ನಾನು 10th ಇದ್ದಾಗ ಮೆಡಿಟೇಷನ್ ಅದು ನಮ್ ಸ್ಕೂಲಿಂದಾನೇ ಮಾಡ್ತಿದ್ರು ಮ್ಯಾಮ್ ಯೋಗ ಅದು.
ಹಾಂ ಹಾಂ ಹಾಂ,
ಆಗ ಸ್ವಲ್ಪ ಮಾಹಿತಿ ಇದೆ ಮ್ಯಾಮ್, ಸ್ವಲ್ಪ ದಿನ ಅವಾಗ ಮಾಡಿದ್ದೆ ಮೆಡಿಟೇಷನ್.
ಅದು ಮಾಡ್ತಿದ್ರು.
ಹಾಂ.
ಆಮೇಲೆ ಫುಡ್ಡಿಂದೆಲ್ಲ ಹೇಳಿದಾರು ಅವರು, ಸಂಜೆ ಏನೇನ್ ತಿನ್ಬೇಕು ಅದೆಲ್ಲ ಇದ್ ಮಾಡ್ತಿದ್ರು ಸ್ಕೂಲಿಂದಾನೆ.
ಹಾಂ. ಕಾಂಚನಾ ಮೇಡಮ್, ನೀವು ಮಾಡಿದ್ರಾ?
ಹಾ, ಹೇಳ್ರಿ ಮೇಡಮ್, ಹೇಳ್ರಿ ಮೇಡಮ್.
ನೀವು ಮಾಡಿದ್ರಾ ಮೇಡಮ್ ಮುಂಚೆ ಯೋಗ?
ಹಾ ಮೇಡಮ್ ರೀ, ನಾನು ಯೋಗ ಮತ್ತ ವಾಕಿಂಗ್ ಮಾಡ್ತಾ ಇರ್ತೇನ್ರಿ ರೆಗ್ಯುಲರ್.
ಹಾಂ.
ಆಮೇಲೆ ಯೋಗ ಮಾಡ್ತಾ ಇದನ್ ನನಗೆ ಕ್ಲಾಸ್ ಕೋಚಿಂಗ್ ಹಂಗೆ ನನ್ ಬಂದಂಗೆ ಸ್ವಲ್ಪ ಸ್ವಲ್ಪ ಮಾಡ್ತೇನ್ರಿ. ಆಮೇಲೆ ಎಲ್ಲ ಕಾಲು ಸೊಂಟು ಎಲ್ಲ ನರ ಏನ ಬಿದ್ದಿದಂಗ ಅಂತಾರಲ್ರಿ, ಸರಿಯಾಗಿ ಯೋಗ ಇಲ್ರಿ.
ಹಾಂ.
ಸ್ವಲ್ಪ ಸ್ವಲ್ಪ ಮಾಡೋದು ಬಿಡೋದು, ಸ್ವಲ್ಪ ಮಾಡೋದು ಬಿಡೋದು, ಬೇಡ ಬೇಡ, ಅದಕ್ಕೆ ಕ್ಲಾಸ್ ಜಾಯಿನ್
ಹಾಂ. ಹಾಂ.
ಹೌದು, ಅಂದ್ರೆ ನಾವು
ಆದೆ ನಾನು.
ಹೌದು.
ಜನರಲ್ ಆಗಿ ಯೋಗ ಮಾಡೋದೇ ಬೇರೆ, ಯೋಗ ಕ್ಲಾಸ್ ಅಂತ ಮಾಡೋದೇ ಬೇರೆ ಇರುತ್ತೆ.
ಹಾಂ.
ಈಗ ನಮಗೆ ಸ್ವಲ್ಪ
ಹಾಂ.
ಹೌದ್ರಿ ಮ್ಯಾಮ್.
ಸಣ್ಣ ಪುಟ್ಟ ಗೊತ್ತಿರುತ್ತೆ, ಅದು ಯಾವ್ದು ಫಸ್ಟ್ ಮಾಡಬೇಕು ಯಾವ್ದು ಲಾಸ್ಟ್ ಮಾಡಬೇಕು ಅನ್ನೋದು ಗೊತ್ತಿರಲ್ಲ
ಹೌದ್ರಿ.
ಗೊತ್ತಾಗಲ್ಲ.
ನಮ್ಗೆ.
ಹೌದು.
ಸುಮ್ಮನೆ ಯಾವ್ದೋ ಒಂದು ಯೂಟ್ಯೂಬ್ ಒಂದು ನೋಡ್ಬಿಡೋದು.
ಅದೇನು ಗೊತ್ತಿಲ್ದೆ ಮಾಡೋದ್ರಿ ಮೇಡಮ್, ಮತ್ತೊಂದ್ ಸ್ವಲ್ಪ ಆರಾಮ ಆದಂಗ ರಿಲ್ಯಾಕ್ಸ್ ಆದ ಮತ್ತೆ ಬಿಟ್ಬಿಡೋದು.
ಬಿಟ್ಟು.
ಬೇಡ ಬೇಡ, ಕ್ಲಾಸ್ ಜಾಯಿನ್ ಆಗಿ ರೆಗ್ಯುಲರ್ ಮಾಡ್ಬೇಕಂತ ವಿಚಾರ ಮಾಡೇನ್ರಿ.
ಹೌದು.
Good good ಗುಡ್
ಹೌದು.
ನಂಗೆ ಎಲ್ಲಾ ಮೂರು ಮಕ್ಳು BSc ಮುಗಿಸಿ MSc ಮುಗಿಸಿ ಜಾಬಿಗೆ ಬಂದಾರಿ.
ದಿನದಲ್ಲಿ.
ಒಮ್ಮೊಮ್ಮೆ ಕೆಲ್ಸದವ್ರು ಬರಲ್ಲ ಮೇಡಮ್.
good. ಹ್ಮ್.
ಅಡ್ಗಿದವ್ರಂತೂ ಸಾಕಾಗೋಯ್ತು, ಬಹಳ ಕೈ ಕೊಡ್ತಾರೆ. ನನಗೆ ನಿಂತ್ಕೊಂಡ್ ಅಡ್ಗೆ ಮಾಡೋದೇ ಪ್ರಾಬ್ಲಮ್ ಆಗ್ತದೆ.
ಪ್ರಾಬ್ಲಮ್.
ಹಾಂ ಹಾಂ.
ಹ್ಮ್.
ಇಲ್ಲ ಮೇಡಮ್, ನೀವು ಒಳ್ಳೆ ಡಿಸಿಷನ್ ಮಾಡಿದ್ದೀರಾ. ಒಂದು ಯೋಗ ಕ್ಲಾಸು ಲೈಫ್ ಟೈಮ್ ಮಾಡಬೇಕು ಅಂತ ಒಳ್ಳೆ ನಿರ್ಧಾರ. ಯಾಕಂದರೆ ನಿಮ್ಗೆ ಅನುಭವ ಆಗಿದೆ, ಯೋಗದಿಂದ ಬೆನಿಫಿಟ್ ಆಗಿದೆ ಅಂತ ಅಲ್ವಾ?
ಹೌದ್ರಿ ಮ್ಯಾಮ್.
ಹಾಗೆ ದಿನದಲ್ಲಿ 1 ಅವರು ನಮಗೋಸ್ಕರ ಯೋಗ ಅಂತ ಡೆಡಿಕೇಶನ್ ಮಾಡಿ ಇಟ್ಕೊಂಡ್ಬಿಟ್ರೆ ನೀವು 23 ಗಂಟೆ ಆರಾಮಾಗಿರ್ಬೋದು.
ಹೌದ್ರಿ ಮ್ಯಾಮ್, ಅದೇ ಈಗ ನಮ್ಮ ಭುವನ್ ಟೈಲರಿಂಗ್ ಕ್ಲಾಸ್ ಮ್ಯಾಮ್ ಹೇಳಿದ್ರ ತಕ್ಷಣ ನಂಗೆ ಬಾಳ ಖುಷಿ ಆತ್ರಿ.
ಹಾಂ.
ಇದು ಲೈಫ್ ಲಾಂಗ್ ಇಟ್ಕೊಂಡ್ ಬಿಡ್ಬೇಕು ನನಗೆ,
ಹ್ಮ್ ಹ್ಮ್ ಹ್ಮ್.
<laughs>
ಯಾವ್ದು ಏನು ಬೇಡ ಬೇಡ ಅಂತ ಅನ್ಸಿ ನಾ ಜಾಯಿನ್ ಆಗ್ಬಿಟ್ಟಿದ್ದೀನಿ.
ಹೌದು. ಹಾಂ, ಒಳ್ಳೆ.
ಒಳ್ಳೇದು. ಅದಕ್ಕೇನೆ ನನ್ನ ಉದ್ದೇಶನೂ ಅದೇನೆ. ಏಕೆಂದ್ರೆ ನಮ್ಮ ಸಿಟಿಗಳಲ್ಲಿ, ಬೆಂಗಳೂರಲ್ಲಿ ನಾವಿರೋದಿರಲ್ಲಿ ಅಕ್ಕಪಕ್ಕ ತುಂಬಾ ಯೋಗ ಕ್ಲಾಸಸ್ ಇರುತ್ತೆ, ಅಲ್ಲಿ ಹೋಗ್ತಾರೆ, ಮಾಡ್ತಾರೆ. ನಮ್ಮ ಹಳ್ಳಿ ಹೆಣ್ಮಕ್ಳಿಗೆ ರೀಚ್ ಆಗ್ಬೇಕು ಅನ್ನೋ ಉದ್ದೇಶದಿಂದಲೇ ನಾನು ಇವ್ರು ನನ್ನ ಇವ್ ಬಂದ್ ಕೇಳಿ ಹೇಳಿದ್ದು, ಮೇಡಮ್ ಮಾಡ್ಕೊಡಿ ನಮ್ಗೆ, ತುಂಬಾ ಜನ ಹಳ್ಳಿಗಳಲ್ಲಿ ಇದ್ದಾರೆ ಹೆಣ್ಮಕ್ಳುಗಳು, ಅವ್ರ ಆರೋಗ್ಯ ಇವ್ರು ನೋಡಿ ಎಷ್ಟು ಜನ ಚಿಕ್ಕ ಚಿಕ್ಕ ವಯಸ್ಸಿಗೆನೆ ಹಿಂಗ್ ಆಗ್ಬಿಟ್ರೆ ನೋಡಿ ಅಲ್ವಾ,
ಹಾಂ. ಹೌದು.
ಹೌದು.
ದಪ್ಪನೂ ಇದಾರೆ, ಜೊತೆಗೆ ಅಸ್ತಮ ಅಂತಂದ್ರೆ ಕಷ್ಟ ಆಗ್ಬಿಡತ್ತೆ ಅಲ್ವಾ. ಇನ್ನು ಅವರು ಒಳ್ಳೆ ಗುಡ್ ಟೈಲರ್ ಅವರು, ಇನ್ನು ಫ್ಯೂಚರ್ ಅಲ್ಲಿ ಎಷ್ಟು ಅಚೀವ್ ಮಾಡ್ಬೇಕು ಏನೋ ಕಂದ
ಹೌದು. ಹೌದ್ರಿ.
ಅಂತದ್ರಲ್ಲಿ ಕುತ್ಕೊಂಡು ಕೆಲಸ ಮಾಡ್ಬೇಕು.
ಹೌದ್ರಿ.
ಅವಳು ಇನ್ನು ಬೋಟಿಕ್ ಓಪನ್ ಮಾಡಿಸ್ತೀನಿ, ಅದೆಲ್ಲ ಅವಳ ಅಚೀವ್ಮೆಂಟ್ ಇದೆ. ಅಂತದ್ರಲ್ಲೇನೆ ಆರೋಗ್ಯ ಹಾಳು ಮಾಡ್ಕೊಂಡು ಕುತ್ಕೊಂಡ್ರೆ ನಾವ್ ಹೆಂಗ್ ಅಚೀವ್ ಮಾಡಕ್ಕಾಗತ್ತೆ ಅನ್ನೋದು ನನ್ನ ಥಾಟ್ ಹೊಡಿತು.
ಹೌದ್ರಿ.
ಹೌದು, ಬರೀ ನಾನು ಕ್ಲಾಸ್ ಹೇಳ್ಕೊಡೋದ್ರ ಜೊತೆಗೆ ಆರೋಗ್ಯದ ಕಡೆನೂ ಗಮನ ಕೊಟ್ಬಿಟ್ಟು ಇದನ್ನು ನಾನು ಮಾಡ್ಬೇಕು ಅಂದ್ಬಿಟ್ಟು ಇವ್ರನ್ನ ಕೇಳ್ಕೊಂಡೆ, ಬಂದ್ ಮಾಡ್ಕೊಡಿ ಅಂತ. ಪಾಪ ಕ್ಲಾಸ್ ಹತ್ರ ಬಂದ್ರು, ಇಲ್ಲೂ ಒಂದಷ್ಟು ಜನ ಬರ್ತಾ ಇದಾರೆ. ಹಂಗಾಗಿ ಆನ್ಲೈನ್ ಹಳ್ಳಿ ಹಳ್ಳಿ ಹೆಣ್ಮಕ್ಳಿಗೂ ತಲುಪ್ಲಿ ಅನ್ನೋದು ನನ್ನ ಉದ್ದೇಶ.
ಹ್ಞೂ.
ಹ್ಮ್ ಹ್ಮ್ ಹ್ಮ್.
Thank you ma'am, ನನ್ಗೆ ಈ ಕ್ಲಾಸ್ ಇದು ಮಾಡ್ಕೊಟ್ಟಿದ್ ಚಲೋ ಆತ್. ಯಾಕಂದ್ರೆ ಎಲ್ಲಿ ಹೋಗಿ ಹೊರಗಡೆ ಮಾಡಕ್ ಆಗಲ್ರಿ ಮ್ಯಾಮ್
ಆಗಲ್ಲ, ಹೌದು.
ಹೌದು.
ನಮ್ಮಂತವ್ರಿಗೆ.
ಹ್ಮ್.
ಮನೆಯಲ್ಲೇ ಕುತ್ಕೊಂಡ್ ನಾವ್ ಮಾಡ್ಬೋದು, ನಮ್ ಹೆಲ್ತ್
ಕಾಯ್ಕೋಬಹುದು ಅನ್ನೋದು ನನ್ನ ಉದ್ದೇಶ.
<laughs> ಓಕೆಪ್ಪ, ಇವತ್ತು ಅದೇ ನಿಮ್ ಬಗ್ಗೆ ತಿಳ್ಕೊಳಕ್ಕೋಸ್ಕರನೇ ಇವತ್ತಿನ ಕ್ಲಾಸ್ ಮಾಡಿದ್ದು. ಸ್ಯಾಟರ್ಡೆ ರಜಾ ಇತ್ತು ನಿಮ್ಗೋಸ್ಕರ, ಅಲ್ಲ ಸಂಡೇ ರಜಾ ಇತ್ತು ನಿಮ್ಗೋಸ್ಕರನೇ ಇವತ್ತು ಬಂದು ವಿಡಿಯೋ ಮಾಡ್ತಾ ಇರೋದು. ಮತ್ ನಾಳೆಯಿಂದ 5 ಗಂಟೆಗೆ ರೆಡಿ ಆಗ್ಬಿಡಿ, ಯಾಕಂದ್ರೆ ಅವ್ರು ಬಂದ ತಕ್ಷಣ 4 ಕರೆಕ್ಟ್ 5 ಗಂಟೆಗೆ ಬರುತ್ತೆ.
ಸಾಯಂಕಾಲ ಅಲ್ರಿ ಮೇಡಮ್?
ನಾನು ಲಿಂಕ್ ಕಳೆದ ತಕ್ಷಣ ನೀವೆಲ್ಲ ರೆಡಿ ಇರಬೇಕು. ಸಾಧ್ಯವಾದ್ರೆ ಒಂದು ಮ್ಯಾಟ್ ತಗೊಂಡು ಇಟ್ಕೊಂಬಿಡಿ.
ಹಾ, ಆಯ್ತಾಯ್ತು.
ಮ್ಯಾಟ್ ಅಲ್ಲಿ ಇಟ್ಕೊಂಡ್ಬಿಟ್ರೆ ಏನಾಗುತ್ತೆ, ಅಷ್ಟೊಳಗಡೆನೆ ನೀವು ಮಾಡ್ಬೇಕು. ಅಲ್ಲಿ ಇದ್ರೆ ಗೊತ್ತಾಗತ್ತೆ. ಅದ್ರ ಬಗ್ಗೆ ಹೇಳಿ.
ಹೌದು, ಒಂದು ಮ್ಯಾಟ್ ಎತ್ಕೊಂಡಿರ್ರಿ, ಮತ್ತೆ ಒಂದು ಗಾಳಿ ಬರುವಂತ ಜಾಗದಲ್ಲಿ ಇರ್ರಿ, ಆಮೇಲೆ ಲೂಸ್ ಬಟ್ಟೆ ಹಾಕೊಂಡಿರ್ರಿ. ಈ ಸ್ಯಾರಿ ಎಲ್ಲ ಹಾಕೊಂಡು ಮಾಡೋದಕ್ಕೆ ಕಷ್ಟ ಆಗುತ್ತೆ, ಅದಕ್ಕೆ ಲೂಸ್ ನಿಮ್ಗೆ ಯಾವ್ದು ಕಂಫರ್ಟಬಲ್ ಅನ್ಸುತ್ತೆ ಅದನ್ನ ಹಾಕೊಳ್ಳಿ. ಆಮೇಲೆ ಊಟನ 1 ಅವರ್ ಮಿನಿಮಮ್ 1 ಅವರ್ ಮುಂಚೆ ತಿಂದಿರ್ಬೇಕು, ಆಯ್ತಾ? ಕಾಫಿ ಎಲ್ಲ ಕುಡಿದ್ರೆ ಏನಾಗುತ್ತೆ, ಮಾಡ್ಬೇಕಾದ್ರೆ ಬಾಯಿಗೆ ಬರುತ್ತೆ, ಒಂಥರ ವಾಮಿಟ್ ಬಂದಂಗೆ ಆಗುತ್ತೆ. ಅದಕ್ಕೆ ಏನೇ ಇದ್ರೂ 1 ಅವರ್ ಮುಂಚೆ ಊಟ ತಿಂಡಿ ತಿಂದಿರ್ರಿ. ಆಯ್ತು ಅಂದ್ರೆ 2 ಅವರ್ಸ್ ಮುಂಚೆ ಹಾರ್ಡ್ ಫುಡ್ಡು, ಲಿಕ್ವಿಡ್ 1 ಅವರ್ ಮುಂಚೆ, ಈ ಥರದಕ್ಕೆ ಪ್ರಯತ್ನ ಪಡಿ. ಆಮೇಲೆ ಗ್ರ್ಯಾಜುಯಲ್ ಆಗಿ ನಾವು ಯೋಗ ಆಸನಾಸ್ ಮಾಡಿಸ್ತೀವಿ. ಅದಾದ್ಮೇಲೆ ಪ್ರಾಣಾಯಾಮ, ಆಮೇಲೆ ಒಂದೇ ಒಂದು ಮೆಡಿಟೇಷನ್ ಟೆಕ್ನಿಕ್ಕು ಇದಿರುತ್ತೆ. ಯೋಗದಲ್ಲಿ ಬಂದು ಸ್ಟ್ಯಾಂಡಿಂಗ್ ಆಸನ, ಸಿಟ್ಟಿಂಗ್ ಆಸನ, ಆಮೇಲೆ ಟ್ವಿಸ್ಟ್ ಆಸನ ಇರುತ್ತೆ. ಆಮೇಲೆ ಬೆನ್ ಮೇಲೆ ಮಲ್ಕೊಂಡು ಮಾಡೋದು, ಹೊಟ್ಟೆ ಮೇಲೆ ಮಲ್ಕೊಂಡು ಮಾಡೋದು, ಆಮೇಲೆ ಬಂದು ಪ್ರಾಣಾಯಾಮ್ಸ್ ಅಂತ. ಅದರಲ್ಲಿ ಅಸ್ತಮಾ ರಿಲೇಟೆಡು, ಮೈಂಡ್ ಕಾಮ್ನೆಸ್ಸು, BPಗೆ ಎಲ್ಲ ಕಂಟ್ರೋಲ್ ಮಾಡುವಂಥದ್ದು ಪ್ರಾಣಾಯಾಮ್ಸು ಒಂದಷ್ಟಿರುತ್ತೆ. ಎವ್ರಿ ಡೇ ಒಂದೊಂದೊಂದೊಂದು ಇರುತ್ತೆ, ಯಾಕಂದ್ರೆ ಎಲ್ಲ ಒಂದೇ ದಿನ ಮಾಡೋದಕ್ಕಾಗೋದಿಲ್ಲ ಅಲ್ಲ, ಒಂದು ಸೀಕ್ವೆನ್ಸ್ ಇರುತ್ತೆ. ಎವ್ರಿ ಡೇ ಸ್ವಲ್ಪ ಚೇಂಜಸ್, 2 ದಿನ 3 ದಿನ ಒಂದಷ್ಟು ಸೇಮ್ ಇರುತ್ತೆ, ಒಂದಷ್ಟು ಚೇಂಜಸ್ ಮಾಡ್ತಾ ಇರ್ತೀವಿ. ಎವ್ರಿ ಡೇ ಎಲ್ಲಾನು ಚೇಂಜ್ ಮಾಡಿಬಿಟ್ರೆ ನಿಮಗೆ ಗೊತ್ತಾಗೋದಿಲ್ಲ. ಹಾಗಾಗಿ ಸ್ವಲ್ಪ ಸ್ವಲ್ಪ ಒಂದು ಇದು ತೆಗಿತೀನಿ, ಇನ್ನೊಂದು ಹಾಕಿ, ಇನ್ನೊಂದು ಹಾಕೋದು, ಸ್ಟ್ಯಾಂಡಿಂಗಲ್ಲಿ ಚೇಂಜ್ ಮಾಡೋದು, ಇಲ್ಲ ಪ್ರಾಣಾಯಾಮ ಚೇಂಜ್ ಮಾಡೋದು, ಈ ಥರ ಇರುತ್ತೆ. ಸೊ ಫಿಕ್ಸ್ಡ್ ಆಗಿ ಏನೂ ಇರೋದಿಲ್ಲ, ಚೇಂಜಸ್ ಆಗ್ತಾ ಇರುತ್ತೆ.
ಮತ್ತೆ ಕ್ಲಾಸ್ ಮಾಡೋ ಟೈಮಲ್ಲಿ ನಿಮ್ಮ ಮೈಂಡು ಫ್ರೆಶ್ ಇರಬೇಕು, ಯಾವುದೇ ಯೋಚನೆಗಳಿರಬಾರ್ದು, ಯೋಗ ಕಡೆನೇ ಗಮನ ಇರಬೇಕು.
ಹಾಂ ಹಾಂ
ನಾವು ಮಾಡೋ ಕೆಲಸ ಯಾವುದೇ ಆಯ್ತು ಅಂದ್ರೆ ಗಮನ ಅಲ್ಲೇ ಇತ್ತು ಅಂದ್ರೆ ನಾವು ಮಾಡಿದ್ದು ನಮ್ಗೆ ದಕ್ಕುತ್ತೆ ಅಂತ.
ಹೌದು. ಹ್ಮ್.
ಇಲ್ಲ ಮೈಂಡ್ ಆ ಕಡೆ ಇಟ್ಕೊಂಡು ಅಯ್ಯೋ ಸ್ಟವ್ ಆನ್ ಮಾಡಿದೀನಿ, ಅಲ್ಲಿ ಹಾಲ್ ಕಾಯ್ತಾ ಇತ್ತು ಅಂತ ಅಲ್ಲೊಂದ್ಸಲ ನೋಡೋದು ಇಲ್ಲೊಂದ್ಸಲ ನೋಡಿದ್ರು ಯೋಗ ಅನ್ಸಲ್ಲ, ಅದು ಜೋಕ್ ಆಗತ್ತೆ.
ಹೌದು. ಹೌದು.
ನಾವು ಅಷ್ಟೇ ಎಲ್ಲ ಬಿಟ್ಬಿಟ್ಟು ಮೈಂಡ್ ಫ್ರೀ ಮಾಡ್ಕೊಂಡು ಇಲ್ಲೋ 2 ಅವರ್ 1 ಅವರ್ ಕೂತಿದ್ದೀನಿ ಅಂದ್ರೆ ನಮ್ ತಲೆಯಲ್ಲಿ ಏನು ಇಲ್ಲ, ಯೋಗ ಅಷ್ಟೇ, ಸಮಾಧಾನವಾಗಿ ಧ್ಯಾನ ಎಲ್ಲ ಇರುತ್ತೆ. ಅವ್ರು ತೋರಿಸ್ದಂಗೆ ಅವ್ರು ಹೆಂಗ್ ಹೇಳ್ತಾರೋ ಅದ್ ನಾವು ಫಾಲೋ ಮಾಡ್ಕೊಂಡು ಹೋಗ್ಬೇಕು.
ಹೌದು.
ಒಂದ್ ತಿಂಗಳಲ್ಲಿ ನಿಂಗೆ ರಿಸಲ್ಟ್ ಬರುತ್ತೆ. ಆಮೇಲೆ ನಾವು ಬಿಡೋದೇ ಬೇಡ ಮ್ಯಾಮ್, ಕಂಟಿನ್ಯೂ ಮಾಡ್ಕೊಂಡು ಹೋಗೋಣ ಅಂತೇಳಿ ನಾವೇ ಮಾಡ್ಕೊಂಡು ಹೋಗೋಣ.
ಹೌದು. ಆಯ್ತಾ? ಯೋಗ ಅಂದ್ರೆ ಮೈಂಡ್, ಬಾಡಿ ಅಂಡ್ ಸೋಲ್ ಮೂರೂನು ಕಾನ್ಸಂಟ್ರೇಷನ್ ಇರಬೇಕು. ಮೂರು ಅಲೈನ್ ಆಗಿದ್ರೆ ಯೋಗ ಆಗುತ್ತೆ, ಇಲ್ದಿದ್ರೆ ಎಕ್ಸಸೈಸ್ ತರ ಆಗ್ಬಿಡುತ್ತೆ.
ಸೊ ಎಕ್ಸಸೈಸ್ ಅಂತ ಹೇಳಿದ್ರೆ ಏನು, ವಾಕಿಂಗ್ ಮಾಡ್ತಾರಲ್ಲ ಪಾರ್ಕಲ್ಲಿ, ಆ ಥರ ಏನೋ ಮಾತಾಡ್ಕೊಂಡು ಯಾರ್ದೋ ಬಗ್ಗೆ ಏನೋ ವಿಚಾರಗಳನ್ನ ಮಾತ್ಕೊಂಡು ಮಾಡ್ತಾರಲ್ಲ, ಅದೆಲ್ಲ ಯೋಗ ಆಗಲ್ಲ. ಯೋಗ ಅಂದ್ರೆ ಮನ್ಸು, ಮೈಂಡ್, ಬಾಡಿ, ಸೋಲು ಒಂದೇ ತರ. ಅಂದ್ರೆ ನಾನು ಎಲ್ಲಿ ಬೆಂಡ್ ಆಗ್ತಿದ್ದೀನಿ ಅಂತ ತಲೆಯಲ್ಲಿ ಯೋಚನೆ ಬರಬೇಕು. ನನ್ಗೆ ಆಗ್ತಾ ಇದೆಯಾ, ಇಷ್ಟು ಬೆಂಡ್ ಮಾಡ್ತಿದ್ದೀನಾ, ಇಲ್ಲ ಬ್ರೀತಿಂಗ್ ಮಾಡ್ತಾ ಇದ್ರೆ ಅದು ಲಂಗ್ಸಿಗೆ ಹೋಗ್ತಾ ಇದೆಯಾ, ಎಷ್ಟು ಡೀಪಾಗಿ ಇನ್ಹೇಲ್ ಮಾಡ್ತಿದ್ದೀನಿ, ಎಷ್ಟು ಎಕ್ಸೇಲ್ ಮಾಡ್ತೀನಿ, ಅದೆಲ್ಲ ಗಮನದಿಂದ ಮಾಡೋದ್ರಿಂದ ಯೋಗ ಅನ್ಬೋದು. ಅದಕ್ಕೋಸ್ಕರ ಏನು ಯೋಚನೆ ಇರಬಾರ್ದು, ಏನು ಥಿಂಕ್ ಮಾಡಬೇಡಿ. ಒಂದ್ ಅವರ್ ಸೈಡ್ಗಿಡಿ, ಆಮೇಲೆ ಇದ್ದಿದ್ದೆ ಒಂದ್ ಅವರ್ ಆದ್ಮೇಲೆ ಮತ್ತೆ ಶುರು, ಅದಿದ್ದೇ ಇರುತ್ತೆ ಅಲ್ವಾ, ಮುಗಿಯದ ಕತೆ ಇದ್ದೇ ಇರುತ್ತೆ ಅವು. ಹಂಗಾಗಿ ಏನ್ ಮಾಡ್ತೀವಿ, ಮೈಂಡ್ ಬಾಡಿ ಸೋಲ್ನ ಕೋಆರ್ಡಿನೇಟ್ ಮಾಡ್ಕೊಂಡು ಯೋಗ ಮಾಡ್ಬೇಕು.
ಅರ್ಥ ಆಯ್ತಲ್ವಾ? ನಿಮ್ಗೆ ಏನೇ ಡೌಟ್ ಇತ್ತು ಅಂದ್ರೂ ಒಂದ್ 2 ದಿನ ಅವ್ರು ಹೇಳ್ಕೊಡ್ಬೇಕಾದ್ರೆ ಅವರೇ ಮಾಡಿ ತೋರಿಸ್ತಾರೆ, ಮಾಡ್ಕೊಳ್ಳಿ. ಫಸ್ಟ್ ನಿಮ್ಗೆ ಏನೇ ಬಂತು, ಅಕಸ್ಮಾತ್ ಸಡನ್ ಆಗಿ ರಜೆ ಹಾಕ್ಬೇಕು ಅಂದ್ರೆ ಒಂದು ಮೆಸೇಜ್ ಹಾಕಿದ್ರು ಆಯ್ತು. ಆದ್ರೆ ಜಾಸ್ತಿ ರಜೆಗಳು ಮಾಡಬೇಡಿ. ಆಮೇಲೆ ನಿಮ್ಗೆ ರಜೆಗಳು ಬೇಕು ಅಂದ್ರೆ ಕೇಳ್ಕೊಂಡು ಆ ಟೈಮಲ್ಲಿ ಬೆಳಗ್ಗೆನಾದ್ರೂ ಮಾಡ್ಬಿಟ್ಟು ಹೋಗ್ಬೇಕು. ಆದಷ್ಟು ನಿಲ್ಸಕ್ ಹೋಗ್ಬೇಡಿ. ಯಾಕಂದ್ರೆ ನಾವು ಶುರು ಮಾಡ್ಬೇಕು ಅಂತ ಹೊರಟಾಗ ನಾವೆಲ್ಲೂ ಎಂಡ್ ಮಾಡ್ಬಾರ್ದು.
ಹೌದು.
ನಾವು ಒಂದು ಗುರಿ ಇಟ್ಕೊಂಡು ಹೊರಟ್ವಿ ಅಂದ್ರೆ ಸಕ್ಸಸ್ಸೇ ಮಾಡ್ಬೇಕು. ಓಕೆನಾ? ಈಗ ಯೋಗ ಮಾಡ್ತಾ ಇದ್ವಿ, ಇವತ್ತು ರಜೆ ಮಾಡಿದ್ವಿ ಅನ್ಕೊಂಡೆ ಅಯ್ಯೋ ಬಿಡು ಅನ್ನೋದಲ್ಲ. ಇವತ್ತು ನೈಟ್ ಆಗ್ಲಿಲ್ವಾ, ಅಟ್ಲೀಸ್ಟ್ ಮೇಡಮ್ ನಾನು ಬೆಳಗ್ಗೆ ಮಾಡ್ತೀನಿ ಅಂತೇಳಿ ಬೆಳಗ್ಗೆನಾದ್ರೂ ಮಾಡ್ಕೋಬೋದು, ಬೆಳಗ್ಗೆ ಬೇಗ ಎದ್ಬಿಟ್ಟು. ಓಕೆನಾ? ಸರಿ ಕಣ್ರೋ, ಇವತ್ತು ಇಷ್ಟೇ ಮಾತಾಡಿದ್ವಿ ಅಲ್ವಾ. ಇನ್ನೂ ತುಂಬಾ ಜನ ಜಾಯಿನ್ ಆಗ್ತಿದ್ದಾರೆ, ನಾಳೆಯಿಂದ ಜಾಯಿನ್ ಆಗ್ತಾರೆ. ನಾಳೆ ಬಂದ ತಕ್ಷಣ ನಾನು 1 ಗಂಟೆ, ನಾನು ಸಾರಿ 5 ಗಂಟೆಗೆ ಲಿಂಕ್ ಕಳಿಸ್ತೀನಿ ನಾನು. ಓಕೆನಾ? ಎಲ್ಲರೂ ಆ ಟೈಮ್ಗೆನೆ ಜಾಯಿನ್ ಆಗ್ಬೇಕು. ನಾನು ಯಾರಿಗೂ ಫೋನ್ ಮಾಡ್ಲಿಕ್ಕೆ ಹೋಗಲ್ಲ, ನೀವೇ ಗ್ರೂಪಲ್ಲಿ ಹಾಕಿದ್ದೀನಲ್ಲ, ಗ್ರೂಪಲ್ಲಿ ಲಿಂಕ್ ಕಳಿಸ್ತೀನಿ, ಪಟ್ ಅಂತ ಜಾಯಿನ್ ಆಗಿ ಯೋಗ ಶುರು ಆಗುತ್ತೆ.
ಹೌದು.
ನಿಮ್ ಜೊತೆ ನಾನು ಕೂಡ ಮಾಡ್ತೀನಿ. ನಾನು ಫಿಟ್ ಆಗಿ ಸ್ಲಿಮ್ ಆಗಿ ಹೆಲ್ದಿಯಾಗಿ ಸ್ಲಿಮ್ ಆಗಿ ಕಾಣಬೇಕು ಅಲ್ವಾ?
ಹೆಲ್ದಿಯಾಗಿ.
ಓಕೆ, ಸರಿ ಕಣ್ರೋ, ಬಾಯ್. ಏನಾದ್ರು ಕೇಳೋದಿದ್ಯಾ? ಏನಾದ್ರು ಕೇಳೋದಿದ್ಯಾ?
ಏನಿಲ್ರಿ.
ಏನಿಲ್ಲ. ಇವತ್ತು ಖುಷಿ ಆಗೋಯ್ತಾ? ಸರಿ, ಕ್ಲಾಸ್ ಶುರುವಾಗಿತ್ತು.
ಬಾಳ ಖುಷಿ ಆಗೇತ್ರಿ.
ಓಕೆ ಓಕೆ, ಇವತ್ತು ಏನಾದ್ರು ಸ್ವೀಟ್ ತಿನ್ನೋಣ ಫಸ್ಟ್ನೇ ದಿನ ಅಂತಂದ್ರೆ ತಿನ್ನಬೇಡಿ ಅಂತ ಬೇರೆ ಹೇಳ್ತಾವ್ರ ಅವರು. ಯೋಗ ಫಸ್ಟ್ ಅಲ್ವೇನ್ರಪ್ಪ, ಪೂಜೆ ಮಾಡ್ಬಿಟ್ಟು ಇವತ್ತು ಫಸ್ಟ್ನೇ ದಿನ ಕ್ಲಾಸ್ ನಮ್ಗೆಲ್ಲ ಪೂಜೆ ಮಾಡಿ ಒಂದು ಸ್ವೀಟ್ ತಿನ್ಬೇಕಲ್ವಾ ಮ್ಯಾಮ್, ತಿನ್ನಂಗಿಲ್ಲ, ಬೇಕಾದ್ರೆ ಕ್ಯಾರೆಟ್ ತಿನ್ನಿ ಅಂತ ಹೇಳ್ತಾವ್ರೆ.
ಇಲ್ಲ, ಒಂದ್ ಎಕ್ಸರ್ಸೈಸ್, ಒಂದ್ ಯೋಗ ಅಂತ ಸ್ಟಾರ್ಟ್ ಮಾಡಿದಾಗ ಅದಕ್ಕೆ ಸ್ವಲ್ಪ ಫುಡ್ ಕಂಟ್ರೋಲ್ ಮಾಡ್ಕೊಂಡ್ರೆ ನಮ್ಮ ಆರೋಗ್ಯ ವೃದ್ಧಿ ಆಗತ್ತೆ. ಇಲ್ಲಾಂದ್ರೆ ಅದು ತಿನ್ನೋ ತಿಂತಾ ಇದ್ದು ಮಾಡೋದ್ ಮಾಡ್ತಾನೆ ಇದ್ರೆ, ಈಗ ಕಾಯಿಲೆ ಜ್ವರ ಬಂದಾಗ ಹೇಳ್ತಾರಲ್ವಾ ಡಾಕ್ಟ್ರು, ಫಾಲೋ ಮಾಡ್ತೀರಾ ಅಲ್ವಾ, ಹಂಗೆ ಯೋಗ ಅಂತ ಮಾಡಿದಾಗ ಅದಕ್ಕೆ ಬೆನಿಫಿಟ್ ಸಿಗ್ಬೇಕು ಅಂದ್ರೆ ನಾವು ಸ್ವಲ್ಪ ಡಯಟ್ ಅದು ಇದು ಮಾಡ್ಕೊಂಡು, ಸ್ನ್ಯಾಕ್ಸ್ ತಿಂದೇ ಇರೋದು, ಎಣ್ಣೆ ಕರ್ದೇ ಇರೋದು, ಅದೆಲ್ಲ ಕಡಿಮೆ ಮಾಡಿ ಒಂದೇ ದಿನ ನಾಳೆಯಿಂದ ಕಟ್ ಮಾಡಿ ಅಂದ್ರೆ ಆಗಲ್ಲ. ಸ್ಲೋ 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 ಆಗಿ, ಈಗ ಒಂದು 3 ದೋಸೆ ತಿಂತಾ ಇರತ್ರ 2 ದೋಸೆ ತಿನ್ನೋದು, ಇಲ್ಲ ಸ್ನ್ಯಾಕ್ಸು 3 ಹೊತ್ತು ತಿಂತಾ ಇರೋದನ್ನ ಒಂದೊತ್ತಕ್ಕೆ ಕಡಿಮೆ ಮಾಡ್ಕೊಳೋದು, ಹಂಗೆ ಮಾಡ್ಕೊಂಡು ಮಾಡ್ಕೊಂಡು ಅವಾಯ್ಡ್ ಮಾಡ್ಕೊಂಡ್ರೆ ಒಂದು ದೊಡ್ಡದು ಹಾಸ್ಪಿಟಲ್ ದುಡ್ಡು ಉಳಿಯುತ್ತೆ. ಫಸ್ಟು ಮೆಡಿಸಿನ್ ದುಡ್ಡು, ಹಾಸ್ಪಿಟಲ್ ದುಡ್ಡು, ಮೈಂಡ್ ಕಾಮ್ ಆಗಿ ಬರುತ್ತೆ, ನಾನು ಹೆಲ್ದಿ ಅನ್ನೋ ಫೀಲ್ ಬರುತ್ತೆ. ಅದಕ್ಕೋಸ್ಕರ ಆದ್ರೂ ಇವೆಲ್ಲ ಕಟ್ ಡೌನ್ ಮಾಡ್ಕೊಂಡು ಬರಬೇಕು, ಆಯ್ತಾ?
ಓಕೆ ಕಣ್ರು, ನಾಳೆ
ಮ್ಯಾಮ್, ಮೇಡಮ್ ತುಂಬಾ ಕಾನ್ಸಂಟ್ರೇಷನ್ ಇಟ್ಟು ತುಂಬಾ ಇದ್ರಲ್ಲಿ ಮಾಡಕ್ ಆಗೋದು ಇಲ್ಲ ಮ್ಯಾಮ್ ಒಂದೊಂದ್ಸರಿ.
ಮಾಡಬೇಕು.
ಒಂದು ಒಂದು ಮಾಡ್ತಾ ಇದ್ರೆ ನಿಮ್ಗೆ ಬರುತ್ತೆ ಅದು.
ಬರುತ್ತೆ ಬರುತ್ತೆ.
ಆಯ್ತಾ?
ಅಂದ್ರೆ ಸಡನ್ ಆಗಿ ಏನ್ ಗೊತ್ತೇನಕಂದ, ನೀನ್ ಇಷ್ಟ ದಿನ ಒಬ್ರೇ ಮಾಡ್ತಾ ಇದ್ದೆ ಅಲ್ವಾ, ಯಾರು ಟೀಚರ್ ಇರ್ಲಿಲ್ಲ ಅಲ್ವಾ, ಅವಾಗ ನಿನಗೇನು ಗೊತ್ತಿಲ್ಲ, ಮೊಬೈಲ್ ನೋಡ್ಕೊಳ್ಳೋದು ಮಾಡೋದು, ಮಕ್ಳು ಮೊಬೈಲ್ ಕಿತ್ಕೊಳಕ್ ಬರ್ತಾ ಸುಮ್ನೆ ಇರೋ ಅನ್ನೋದು, ಮೊಬೈಲ್ ಕಿತ್ಕೊಂಡ್ ಮಾಡೋದು, ನಿನಗೆ ಗುರು ಅಂತ ಯಾರು ಇರ್ಲಿಲ್ಲ ಅಲ್ಲ.
ಈಗ
ಹಂಗಾಗಿ ಮೈಂಡ್ ಗಮನ ಕೊಡಕ್ ಆಗ್ತಿರ್ಲಿಲ್ಲ.
ಈಗ ಒಂದ್ಸರಿ ಮ್ಯಾಟ್ ಮೇಲೆ ಬಂದ್ ನಿಂತ ಮೇಲೆ ನಾನು ಹೇಳಕ್ ಸ್ಟಾರ್ಟ್ ಮಾಡಿದ್ಮೇಲೆ ಕೊನೆ ತನಕ ಮೊಬೈಲ್ ಬಿಟ್ಟು ಹೋಗಕ್ಕೂ ಆಗಲ್ಲ ಅಲ್ವಾ? ಅದು ಫೋರ್ಸ್ಫುಲ್ ಆಗಿ ನಿಂತ್ಕೊಳೋ ತರ ಆಗುತ್ತೆ, ಆಮೇಲೆ ಗ್ರಾಜುಯಲ್ ಆಗಿ ಮಾಡೋ ತರ ಆಗುತ್ತೆ. ಆಮೇಲೆ ನಾನು ಇಲ್ಲ ಅಂದ್ರೂ ಒಂದಿನ ನಾನೇ ರಜಾ ಹಾಕಿದ್ರು, ಅಯ್ಯೋ ಮೇಡಮ್ ಮಿಸ್ ಆದ್ರು ನಾನೇ ಮಾಡ್ತೀನಿ ಅನ್ನೋ ತರ ಬರುತ್ತೆ. ಆಯ್ತಾ? ಅದೆಲ್ಲ ನಮ್ಗಿರಲ್ಲ ನೋಡಿ, ಹೇಳ್ತೀನಿ, ಒಳ್ಳೆ ಬಾಡಿ ಇರಲ್ಲ, ಅದಕ್ಕೆ ಯೋಗ ಮಾಡ್ತೀವಿ. ಫ್ಲೆಕ್ಸಿಬಲ್ ಇರಲ್ಲ, ಬೆಂಡ್ ಮಾಡಕ್ಕೆ ಟಚ್ ಮಾಡಕ್ ಆಗಲ್ಲ ನೆಲಗಳು, ಅದಕ್ಕೆ ನಾವು ಯೋಗ ಮಾಡಬೇಕು ಅಂತ ಇರೋದು. ಮತ್ತೆ ನೀವು ಹೇಳೋ ತರ ಫೋಕಸ್ಸು, ಇಂಟ್ರೆಸ್ಟು, ಕಾನ್ಸಂಟ್ರೇಷನ್ ಇರಲ್ಲ, ಅದಕ್ಕೋಸ್ಕರನೇ ಮಾಡ್ತಿರೋದಲ್ವಾ? ಎಲ್ಲ ಇದ್ದು ಯಾರು ಬರಲ್ಲ ಇದಕ್ಕೆ, ಏನೂ ಗೊತ್ತಿಲ್ಲ, ಏನೂ ಮಾಡಕ್ ಆಗ್ತಿಲ್ಲ ಅಂತಾನೆ ನಾವು ಜಾಯ್ನ್ ಆಗ್ತೀವಲ್ವಾ? ಅದಕ್ಕೆ ನೀವು ಏನೇ ನೋಡಿರಿ ಪಾಸ್ಟಲ್ಲಿ, ಯೂಟ್ಯೂಬಲ್ಲಿ, ಅಲ್ಲಿ ಇಲ್ಲಿ ಅದೆಲ್ಲ ಸೈಡ್ಗಿಟ್ಟು ಹೊಸ ಸ್ಟೂಡೆಂಟ್ ತರ ಬಂದು ಹೊಸದಾಗಿ ಸ್ಟಾರ್ಟ್ ಮಾಡಿಕೊಂಡು ಮಾಡಕ್ ಹೋಗಿ, ಅದೇ ಬರುತ್ತೆ ಎಲ್ಲ.
ಓಕೆನಾ?
ತುಂಬಾ
ಏನಪ್ಪಾ?
ತುಂಬಾ thank you ma'am ಅಂದೆ.
ಹಾ.
ಇವತ್ತು thanks ಹೇಳೋದಲ್ಲ ಕಂದ, ನಿನಗೆ ಎಲ್ತು ಚೆನ್ನಾಗ್ಬಿಟ್ಟು ಈ ತಿಂಗಳು ಎಂಡಿಗೆಲ್ಲ ನಿಂಗೆ ರಿಸಲ್ಟ್ ಗೊತ್ತಾಗುತ್ತೆ, ಆಮೇಲೆ ಹೇಳುವಂತೆ.
ಮ್ಯಾಮ್.
ನನಗ್ thanks ಹೇಳ್ತಿದ್ಯಾ? Okay okay, welcome. Okay madam, ಇವ್ರ ಜೊತೆ ಮಾತಾಡಿದಾಗ ನಿಮ್ಗೆ ಏನ್ ಅನ್ನಿಸ್ತು?
ಇಲ್ಲ, ನಾವು ಆನ್ಲೈನ್ ಕ್ಲಾಸ್ ಸ್ಟಾರ್ಟ್ ಮಾಡಿದ್ದು ತುಂಬಾನೇ ಒಳ್ಳೇದಾಯ್ತು ಅಂತ ಅನಿಸ್ತಿದೆ. ಅವ್ರು ಹೇಳ್ತಿರೋದು ನೋಡಿದ್ರೆ ಅವ್ರಿಗೆ ಎಷ್ಟು ಅಲ್ಲಿ ಹೋಗಿ ಕ್ಲಾಸ್ಗಳಿಗೆ ಹೋಗೋಕ್ಕಾಗದೆ ಎಷ್ಟು ಕಷ್ಟಪಡ್ತಿದ್ದಾರೆ ಅಂತ ಎಲ್ಲ ಗೊತ್ತಾಗ್ತಿದೆ.
ಓಕೆ, ಆಗಲ್ಲ. ಹ್ಮ್
ಸೊ ನಾವು ಈ ಥರ ಕಂಟಿನ್ಯೂ ಮಾಡೋಣ, ಕಂಟಿನ್ಯೂ ಮಾಡಿಬಿಟ್ಟು ಒಂದು ಒಳ್ಳೆ ರಿಸಲ್ಟ್ ಕೊಡೋ ಥರ ಮಾಡೋಣ.
ಹ್ಮ್ ಹ್ಮ್
ಖುಷಿ ಆಯಿತು. ಮತ್ತು ಅವರು ಹೆಲ್ತ್ ಇಶ್ಯೂಸ್ ಬೇರೆ ಇದೆ, ಅವ್ರು ಮಾತಾಡಿದ್ದು ಎಲ್ಲ ನೋಡಿದ್ರೆ ಅವ್ರಿಗೆ ಎಷ್ಟು ಇಂಟ್ರೆಸ್ಟ್ ಇದೆ ಅಂತ ಗೊತ್ತಾಯಿತು.
ಹ್ಮ್ ಹ್ಮ್ ಗೊತ್ತಾಯ್ತು.
ಅದೇ ಥರ ತುಂಬ ಜನಕ್ಕೆ ಇರುತ್ತೆ.
ಹ್ಮ್
ನಾವು ಮಾಡಿದ್ದು ಒಳ್ಳೇದಾಯಿತು, ನಿಮ್ಮ ಇನಿಷಿಯೇಷನ್ನು ತುಂಬಾ ಒಳ್ಳೇದಾಯಿತು.
ಹ್ಮ್ ಹ್ಮ್ ಈ ತರ ಇರುತ್ತೆ.
ನನಗೂ ಗೊತ್ತಿರಲಿಲ್ಲ ಈ ಥರ ಎಲ್ಲ ಬರ್ತಾರೆ, ಹಳ್ಳಿಗೆ ಹಳ್ಳಿಯಿಂದ ಬರ್ತಾರೆ ಕ್ಲಾಸ್ಗೆ ಅಂತ. ನಾನು ಹೋಗಿ ಆಫ್ಲೈನಲ್ಲಿ ಹೇಳ್ಕೊಡ್ತಿದ್ದಿದ್ದೆ ಅಲ್ವಾ?
ಹ್ಮ್ ಹ್ಮ್
ಸೊ ಈ ಥರ ಅವ್ರಿಗೂ ಹೆಲ್ಪ್ ಆಗುತ್ತೆ ಅಂದರೆ ಒಳ್ಳೇದಾಯಿತು.
ಹೌದು.
ನೀವು ಬಂದು ನನಗೆ ಕೇಳಿ ನಾನು ಹ್ಞೂ ಅಂದಿದ್ದು ನನಗೆ ಒಳ್ಳೇದಾಯಿತು.
ಇವಾಗ ಖುಷಿ ಆಯ್ತು.
ಹೌದು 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 ಹೌದು.
ಖಂಡಿತ ನನ್ನ ಉದ್ದೇಶನೂ ಅದೇನೆ. ಅವ್ರು ಹೇಳದ್ನಲ್ಲ, ತುಂಬಾ ಜನ ಮಾಡ್ಬೇಕು ಅನ್ನೋದಿರುತ್ತೆ, ಬಟ್ ಅವ್ರು ಹೋಗಕ್ ಆಗ್ತಾ ಇರಲ್ಲ.
ಹ್ಞೂ ಹ್ಞೂ ಹ್ಞೂ.
ನನ್ನ ಕ್ಲಾಸ್ ಶುರು ಮಾಡಿದ್ದು ಹಾಗೇನೆ, ಆನ್ಲೈನ್ ಕ್ಲಾಸ್ನ ಹಳ್ಳಿ ಹಳ್ಳಿಲೂ ಕಲಿಬೇಕು.
ಹೌದು
ಹಂಗಾಗಿ ನಿಮ್ ಬೆಂಗಳೂರಲ್ಲಿ ನಮ್ದು ಫೀಸ್ ಎಲ್ಲ ಎಷ್ಟಿದೆ ಅಂತ ನಿಮ್ಗೆ ಗೊತ್ತು.
ಹೌದು.
ನಾನು ಕಡಿಮೆ ಬೆಲೆಯಲ್ಲಿ ಮಾಡ್ತಿರೋ ಉದ್ದೇಶನೇ ಅದು, ಹಳ್ಳಿಗಳಲ್ಲೂ ರೀಚ್ ಆಗ್ಬೇಕು.
ಹ್ಞೂ.
ಯಾಕಂದ್ರೆ ಬರೀ ಸಿಟಿಲಿರೋರ್ನೇ ಇಂಪ್ರೂವ್ ಮಾಡಿ ಅವರೇ ಕಲಿಯೋದ್ಕಿಂತ ಅವ್ರು ಒಂಚೂರು ಇಂಪ್ರೂವ್ ಆಗ್ಲಿ ಅಲ್ಲ ಅಂತ.
ಹೌದು ಹೌದು
ಈಗ ಇದನ್ನು ಕಲ್ತ್ಕೊಂಡು ಯೋಗ ಒಂಚೂರು ಆರೋಗ್ಯ ಆಯ್ತು ಅಂದ್ರೆ ಇನ್ನೂ ಒಂದಷ್ಟು ಕೆಲಸ ಮಾಡ್ಕೊಂಡು ಹೋಗ್ತಾರೆ ಹೆಲ್ತಿಯಾಗಿ. ಓಕೆ, ಇವತ್ತು ಕ್ಲಾಸ್ನ ಸ್ಟಾಪ್ ಮಾಡ್ಕೊಳ್ಳೋಣ, ನಾಳೆಯಿಂದ ಕ್ಲಾಸ್ ಕಂಟಿನ್ಯೂಸ್ ಆಗಿ ಮಾಡ್ಕೊಂಡು ಹೋಗೋಣ.
ಓಕೆ.
ಓಕೆ, ನೀವು ನೋಡಿದ್ರಿ ಅಲ್ವಾ, ಇವ್ರ ಮಾತೆಲ್ಲ ಕೇಳಿಸ್ಕೊಂಡ್ರಿ. ಸೊ ನೀವು ಕೂಡ ಜಾಯಿನ್ ಆಗಿ, ತುಂಬಾ ಜನ ಜಾಯಿನ್ ಆಗಿದ್ದಾರೆ. ನೀವು ಕೂಡ ಈ ತರ ಸಣ್ಣ ಪುಟ್ಟ ಪ್ರಾಬ್ಲಮ್ ಎಲ್ತು ಚೆನ್ನಾಗಿದ್ರೆ, ಚೆನ್ನಾಗಿ ಇಲ್ದವರೇ ಮಾಡಬೇಕು ಅಂತ ಏನಿಲ್ಲ, ಚೆನ್ನಾಗಿದ್ದವರು ಮಾಡಿದ್ರು ನಮ್ಮ ಆರೋಗ್ಯ ನಾವೇ ಕಾಪಾಡ್ಕೋಬಹುದು. ಈಗ ನೋಡಿ, ಬೆಳಗಿಂದ ನಾವು ಕೂತು ಕೂತು ಏನಾಗಿರುತ್ತೆ, ಸ್ವಲ್ಪ ಬ್ಯಾಕ್ ಪೈನ್ ಬಂದಂಗೆ ಆಗಿರುತ್ತೆ. ಅವಾಗ ನಾವೆಲ್ಲ ಯೋಗ ಎಲ್ಲ ಮಾಡಿದಾಗ ಏನಾಗುತ್ತೆ, ಬ್ಯಾಕ್ ಪೈನ್ ಕಮ್ಮಿ ಆಗುತ್ತೆ. ಕಮ್ಮಿ ಆದಾಗ ಏನ್ ಮಾಡ್ತೀವಿ, ಹೆಚ್ಚಿಗೆ ಕೆಲಸ ಮಾಡ್ತೀವಿ. ಹೆಚ್ಚಿಗೆ ಕೆಲಸ ಮಾಡಿದಷ್ಟು ಹಣನ ಸಂಪಾದನೆ ಮಾಡ್ತೀವಿ ಅಲ್ವಾ? ನಮ್ಮ ಉದ್ದೇಶ ಅದೇ ಆಗಿರ್ಬೇಕು, ಆರೋಗ್ಯನೂ ಕಾಪಾಡ್ಕೊಂತಾ ಇರ್ಬೇಕು ಅಲ್ವಾ? ಸರಿ ಕಣ್ರೋ, ಈ ವಿಡಿಯೋ ಇಷ್ಟ ಆಗಿದ್ರೆ ಏನ್ ಮಾಡ್ಬೇಕು? ಪಟ್ ಅಂತ ಒಂದು ಲೈಕ್ ಮಾಡಬೇಕು, ಬೇರೆಯವ್ರಿಗೆಲ್ಲ ಶೇರ್ ಮಾಡಬೇಕು. ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡ್ಬೇಕು. ಓಕೆ, ಬಾಯ್.
ಬಾಯ್.